ಉಳುವವನೇ ಭೂಮಿಯ ಒಡೆಯ ಅನ್ನುವಂತಹ ಕಾನ್ಸೆಪ್ಟ್ ಅನ್ನ ಜಾರಿಗೆ ತಂದಂಥವರು. ಅಂತಹ ಧೀಮಂತ ನಾಯಕ ಎನ್ ರಾಚಯ್ಯನವರು. ಎನ್ ರಾಚಯ್ಯನವರ ಪುತ್ರ ಧರ್ಮಸೇನ. ನಿಮ್ಮ ಜಾತಿ ಮತ್ತು ನಿಮ್ಮ ಸಮುದಾಯದ ಜನರ ಪರವಾಗಿ ಯಾವ ರೀತಿ ವಕಾಲತ್ತು ಮಾಡ್ತೀರಾ?
ಬೇರೆ ವರ್ಗಗಳು ಎಚ್ಚೆತ್ಕೊಂಡಿದ್ದಾರೆ, ನಮ್ಮ ಆದಿಜಾಂಬ ಜನಾಂಗ, ಮಾದಿಗ ಜನಾಂಗ ಎಚ್ಚೆತ್ಕೊಳ್ಳಿಲ್ಲ. ಇವತ್ತು ಪೊಲಿಟಿಕಲ್ ಸಫರರ್ಸ್ ನಾವು.
ಕಾಂಗ್ರೆಸ್ ಅಲ್ಲೂ ಲೆಫ್ಟ್ ರೈಟ್ ಫೈಟ್ ಇದೆಯಾ ಸರ್?
ನಾನು ಹುಟ್ಟಿರ್ತಕ್ಕಂಥ ಜಾತಿ ಗಟ್ಟಿಯಾಗಲಿಲ್ಲ ಅಂದರೆ ನಾನು ಗಟ್ಟಿಯಾಗಕ್ಕಾಗಲ್ಲ. ಅಥವಾ ಇವರೇ ಹೇಳಿಸ್ಬಿಟ್ರೆ ನಮ್ಮ ಜಾತಿಯವ್ರ ಕೈನಲ್ಲಿ, ಅಥವಾ ನಮ್ಮ ಜಾತಿಯವರೇ ಹೋಗಿ ಹೇಳಿದ್ರೆ ನನಗೆ ಗೊತ್ತಿಲ್ಲ. ಬಟ್ ಇರಲಿ, ನಾನು ಅದನ್ನು ನಾನು ಚಾಲೆಂಜ್ ಮಾಡಿದ್ದಿದ್ರೆ ನನ್ನ ಮನೆ ಮುಳುಗೋಗ್ತಿತ್ತು.
ಈಗ ಸರ್ ನಿಮ್ಮನ್ನ ಅಧ್ಯಕ್ಷರನ್ನಾಗಿ ಮಾಡಿ ಸಿದ್ದರಾಮಯ್ಯನವರ, ಡಿ ಕೆ ಶಿವಕುಮಾರ್ ಅವರ ಸರ್?
ಅವ್ರು ರಾಜ್ಯ ಅಧ್ಯಕ್ಷರಾಗಿ ಬಂದಾಗಲೇ ಹೇಳ್ಬಿಟ್ರು, ಏಯ್ ನೀನೇ ಕಣ ಅಧ್ಯಕ್ಷ. ನಾನು ಎಮ್ ಎಲ್ ಸಿನೇ ಇದ್ದೆ.
ನಿಮಗೆ ಇರುವಂತಹ ಒಂದು ದೂರದೃಷ್ಟಿಗೆ ಸರಿಯಾದಂಥ ಸ್ಥಾನಮಾನ ನೀವು ಕಾಂಗ್ರೆಸ್ಸಲ್ಲಿ ಸಿಕ್ಕಿದೆ ಅಂತ ನಿಮ್ಗೆ ಅನ್ಸುತ್ತೆ?
ರಾಜಕೀಯ ಸ್ಥಾನಮಾನಗಳಿಲ್ಲ, ಸರ್ಕಾರಿ ಸವಲತ್ತುಗಳಿಲ್ಲ, ಸರ್ಕಾರಿ ಹುದ್ದೆಗಳಿಲ್ಲ.
ಅಲ್ಲ ಸರ್, ರಾಜಕೀಯಕ್ಕೆ ಬರೋರೆಲ್ಲರೂ ಸ್ಥಾನ ಮಾನ ಇದು ನೀವೇನು ಸನ್ಯಾಸಿನ ಸರ್?
ಅಲ್ಲ, ಇರಲಿ ಮೇಡಮ್, ಅದು ಅದು ಅನಿವಾರ್ಯ. ಅವ್ರೇನು ಕೊಡೋದು ಬೇಡ ಮೇಡಮ್. ನಾನು ಒಂದೇ ನಂದೊಂದು ಓಟ್ ಕಾಂಗ್ರೆಸ್ ಓಟ್ ಹಾಕ್ಬಿಟ್ಟು ಮನೆಗೆ ಹೋಗ್ತೀನಿ.
S C left B J P ಜೊತೆಗೆ, ಎಸ್ ಸಿ ರೈಟ್ ಕಾಂಗ್ರೆಸ್ ಜೊತೆಗೆ ಅಂತಾರಲ್ಲ ಸರ್, ನಿಜನಾ ಅದು?
ನಮಗೆ ಕಾಂಗ್ರೆಸ್ನ ಮಾದಿಗ ಲೀಡ್ರುಗಳಿಗಿಂತ ಬಿ ಜೆ ಪಿಯ ಲೀಡ್ರುಗಳೇ ಸೂಕ್ತ ಅಂತ ಅನಿಸಿರ್ಬೋದು ಮತದಾರರಿಗೆ, ನನಗೇನು ಗೊತ್ತಿಲ್ಲ.
ಸರ್, ಒಂದು ನಿಗಮ ಮಂಡಳಿನೂ ಕೊಡ್ಲಿಲ್ವಲ್ಲ ಸರ್ ನಿಮಗೆ?
ನನಗೆ ಅವರು ಅನ್ಯಾಯ ಮಾಡಿದ್ದು ಅದು ಭಗವಂತನೇ ನೋಡ್ಕೊಳ್ತಾನೆ.
ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಎಸ್ಸಿ ಘಟಕದ ಅಧ್ಯಕ್ಷ ಆರ್ ಧರ್ಮಸೇನಾ ಜೊತೆ ರಾಧಾ ಹಿರೇಗೌಡರ್ ವಿಶೇಷ ಸಂದರ್ಶನ. ಕಾಂಗ್ರೆಸ್ನಲ್ಲೇ ಧರ್ಮ ಯುದ್ಧ ವೀಕ್ಷಿಸಿ ಬುಧವಾರ ಸಂಜೆ ಐದು ಗಂಟೆಗೆ ನಿಮ್ಮ ಗ್ಯಾರಂಟಿ ನ್ಯೂಸ್ನಲ್ಲಿ ಮಾತ್ರ.